ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ತುಂಬ ದಿನಗಳಾದಮೇಲೆ ನಾನು ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಜುಮ್ಕಾ ಕಲೆಕ್ಷನ್ ವಿಡಿಯೋ ಆಗಿರುತ್ತೆ. ಒಳ್ಳೊಳ್ಳೆ ಡಿಸೈನ್ ಇರುವಂತಹ ಜುಮ್ಕಾ ಕಲೆಕ್ಷನ್ಸ್ಗಳನ್ನು ನಾನು ಇವತ್ತು ತೋರಿಸ್ತೀನಿ. ಕಡಿಮೆ ಗ್ರಾಮಿಂದು ಇದೆ, ಹಾಗೆ ಹೆವಿ ಅಂದರೆ ಸ್ವಲ್ಪ 20 ಗ್ರಾಮ್ಸ್ ಮೇಲೆ ಇರುವಂಥದ್ದು ಕೂಡ ಇದೆ. ಇದು ನೋಡ್ಬೋದು ನೀವು, ಇದೆಲ್ಲ 10 ಗ್ರಾಮ್ಸ್ ಒಳಗಡೆ ಇರುವಂಥದ್ದು. ಹಾಗೆ ಇದು ಕೂಡ ಅಷ್ಟೇ ನಿಮಗೆ 10.320 ಗ್ರಾಮ್ಸಲ್ಲಿ ಈ ಜುಮ್ಕಾ ಬಂದಿರುವಂಥದ್ದು. ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಟಾಪಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ, ಕೆಳಗಡೆ ರೆಡ್ಡು ಹಾಗೆ ಗ್ರೀನ್ ಬೀಡ್ಸನ್ನು ಅಂದರೆ ಸ್ಟೋನನ್ನು ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಹೆವಿ ಬೇಕು ಅಂತ ಹೇಳೋರಿಗೆ ಇದು ಕೂಡ ಅಷ್ಟೇ ನಿಮಗೆ ಟಾಪು ಮತ್ತು ಕೆಳಗಡೆ ಜುಮ್ಕಾದಲ್ಲಿ ಎರಡರಲ್ಲೂ ಕೂಡ ನಿಮಗೆ ಲಕ್ಷ್ಮಿ ಡಿಸೈನ್ ಬಂದಿದೆ. ಟೋಟಲ್ ನಿಮಗೆ ಇದು 23 ಗ್ರಾಮಲ್ಲಿ ಬಂದಿರುವಂಥದ್ದು ಜುಮ್ಕಾ ಡಿಸೈನ್ ಇದು. ಇದು ಸ್ವಲ್ಪ ಅಂದರೆ ತುಂಬ ಹೆವಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಲಾಸ್ಟಲ್ಲಿ ನೋಡಿರೋ ಥರನೇ ನೀವು ಇದು ಕೂಡ ಅಷ್ಟೇ ಸೇಮ್ ಡಿಸೈನ್ ಥರನೇ ಇದೆ, ಆದರೆ ಸ್ವಲ್ಪ ಕಡಿಮೆ ಗ್ರಾಮ್ ಇದೆ. 15 ಗ್ರಾಮಲ್ಲಿ ಈ ಜುಮ್ಕಾ ಡಿಸೈನ್ ಬಂದಿರುವಂಥದ್ದು. ಹಾಗೆ ಇದು ಕೂಡ ಅಷ್ಟೇ ನೋಡ್ಬೋದು, ಟಾಪಲ್ಲಿ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ. ಬರೀ 17 ಗ್ರಾಮಲ್ಲಿ ಈ ಜುಮ್ಕಾ ಡಿಸೈನ್ ಬಂದಿರುವಂಥದ್ದು. ಆದರೆ ತುಂಬ ಹೆವಿಯಾಗಿದೆಯೇನೋ ಅನ್ನೋ ರೀತಿಯೇ ಕಾಣಿಸ್ತಾ ಇದೆ, ಆದರೆ ತುಂಬ ಚೆನ್ನಾಗಿದೆ. 20 ಗ್ರಾಮ್ ಒಳಗಡೆನೇ ಇದೆ ಇವೆಲ್ಲನೂ ಕೂಡ. ಇವೆಲ್ಲ ನಿಮಗೆ ಅಂದರೆ ಮದುವೆಗಳಿಗೆ ಮಾಡಿಸ್ಕೋಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ ಕೂಡ. ಹಾಗೆ ಸ್ವಲ್ಪ ಡಿಫ್ರೆಂಟಾಗಿ ನೋಡೋರಿಗೆ ಈ ಥರ ಸಿಂಪಲಾಗೂ ಕೂಡ ಜುಮ್ಕಾ ಇದೆ. ಮೇಲ್ಗಡೆ ನಿಮಗೆ ಗಂಡ್ಬೆರುಂಡ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಟೋಟಲ್ ಇದು 15.5 ಗ್ರಾಮಲ್ಲಿ ಈ ಜುಮ್ಕಾ ಬಂದಿರುವಂಥದ್ದು. ಇದು ಹಾಗೆ ಸಿಂಪಲ್ ಡಿಸೈನಲ್ಲಿ ನಿಮಗೆ ಈ ಜುಮ್ಕಾ ಬಂದಿದೆ. ಅಂದರೆ ಪೀಕಾಕ್ ಡಿಸೈನ್ ಇದೆ ಟಾಪಲ್ಲಿ, ಹಾಗೆ ಜುಮ್ಕಾ ಮೇಲೆಲ್ಲ ನಿಮಗೆ ಪೀಕಾಕ್ ಡಿಸೈನಲ್ಲಿ ಬಂದಿರುವಂತಹ ಜುಮ್ಕಾ ಇದು. ಇದಕ್ಕೆ ಬೀಡ್ಸ್ಗಳನ್ನು ಹಾಕಿಲ್ಲ, ಸ್ಟೋನ್ಗಳನ್ನು ಕೂಡ ಜಾಸ್ತಿ ಯೂಸ್ ಮಾಡಿಲ್ಲ. ಹಾಗೆ ಇದು ಕೂಡ ಅಷ್ಟೇ ನೋಡ್ಬೋದು ನೀವು. ಸ್ವಲ್ಪ ಹೆವಿಯಾಗಿ ಬೇಕು ನಮಗೆ, ನೋಡೋಕ್ಕೆ ಚೆನ್ನಾಗಿರಬೇಕು ಅನ್ನೋರಿಗೆ ಈ ಥರ ಬೀಡ್ಸ್ಗಳನ್ನು ಕೂಡ ನೀವು ಆ್ಯಡ್ ಮಾಡಿಸ್ಕೋಬೋದು. ಡಿಸೈನು ಕೂಡ ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನಿಮಗೆ 17 ಗ್ರಾಮು ಆ ಥರ ಬರುತ್ತೆ. 17ರಿಂದ ಅಂದರೆ 20 ಗ್ರಾಮ್ಸ್ ಒಳಗಡೆ ನೀವು ಮಾಡಿಸ್ಕೋಬೋದು. ಇಲ್ಲ ಬೀಡ್ಸ್ ಬೇಡ ಅಂದರೆ ನೀವು ಹಾಗೆ ಕೂಡ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೇಮ್ ನಿಮಗೆ ಈ ಥರ ಬೀಡ್ಸಲ್ಲೇ ಬೇರೆ ಬೇರೆ ಟಾಪಲ್ಲಿ ಹಾಗೆ ಜುಮ್ಕಾ ಮೇಲೆ ಬೇರೆ ಬೇರೆ ಡಿಸೈನ್ ಬೇಕು ಅಂದರೆ ಕೂಡ ನೋಡ್ಬೋದು ನೀವು. 15ರಿಂದ 20 ಗ್ರಾಮ್ ಒಳಗಡೆ ಎಷ್ಟು ಬೇಕಾದರೂ ಮಾಡಿಸ್ಕೋಬೋದು ನೀವು. ನಿಮ್ಗೆ ಏನಾದರೂ ಇನ್ ಕೇಸ್ ಈ ಥರ ಡಿಸೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಇಟ್ಕೊಂಡು ನಿಮ್ಮ ಅಂದರೆ ನಿಯರೆಸ್ಟು ಯಾವ ಜ್ಯುವೆಲ್ರಿ ಇರುತ್ತೋ ಅಲ್ಲೇ ಹೋಗಿ ನೀವು ಮಾಡಿಸ್ಕೋಬೋದು. ಸೇಮ್ ಇದನ್ನೇ ತೋರಿಸ್ಬಿಟ್ಟು, ಇದೇ ಫೋಟೋನ ತೋರಿಸ್ಬಿಟ್ಟು ನೀವು ಮಾಡಿಸ್ಕೋಬೋದು. ಹಾಗೆ ಸಿಂಪಲ್ಲಾಗಿ ಬೇಕು ಅನ್ನೋರಿಗೆ ಈ ಥರ ಬರೀ ರೆಡ್ ಸ್ಟೋನಲ್ಲೂ ಮಾಡಿಕೊಡ್ತಾರೆ ನಿಮಗೆ, ಬರೀ ಗ್ರೀನ್ ಬೇಕು ಅಂದರೆ ಗ್ರೀನಲ್ಲೂ ಮಾಡಿಕೊಡ್ತಾರೆ. ಹಾಗೆ ನೋಡ್ಬೋದು ನೀವು, ಇದು ಕೂಡ ಅಷ್ಟೇ. ಈ ಜುಮ್ಕಾ ವೆಯ್ಟ್ ಬಂದುಬಿಟ್ಟು ನಿಮಗೆ 10 ಗ್ರಾಮ್ಸ್ ಇದೆ. ಇವಾಗೆಲ್ಲ ಜುಮ್ಕಾ ಡಿಸೈನ್ಸ್ಗಳು ತುಂಬ ವೆರೈಟಿಯಲ್ಲಿ ಬಂದಿದೆ. ಒಂದು 5 ಗ್ರಾಮಿಂದ ಎಲ್ಲ ನೀವು ಜುಮ್ಕಾಸ್ಗಳನ್ನು ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಓಲೆಗಳು ಕೂಡ ಅಷ್ಟೇ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಳ್ಳೊಳ್ಳೆ ಡಿಸೈನ್ ಇರುವಂತಹ ಅಂದರೆ ಕಡಿಮೆ ಗ್ರಾಮಲ್ಲೇ ಒಂದು 5 ಗ್ರಾಮಿಂದನೇ ಸ್ಟಾರ್ಟ್ ಆಗುವಂತಹ ಜುಮ್ಕಾ ಮತ್ತು ಓಲೆ ಡಿಸೈನ್ಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ.
ಹಾಗೆ ನಿಮಗೆ 10 ಗ್ರಾಮ್ಸ್ ಒಳಗಡೆ ಇರುವಂತಹ ಜುಮ್ಕಾನೇ ನೀವು ಒಂದು 13 ಗ್ರಾಮು, 14, 15 ಗ್ರಾಮ್ ಥರನೇ ಕಾಣಿಸ್ಬೇಕು ನಿಮಗೆ. ಆ ರೀತಿ ಇರುವಂಥದ್ದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ಬೋದು ಡಿಸೈನ್ಸ್ಗಳನ್ನು ನೀವು. ಇದು ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಆದರೆ 12 ಗ್ರಾಮ್ಸ್ ಇದೆ. ಅದು ತುಂಬ ಚಿಕ್ಕದಾಗಿದ್ದರೂ ಕೂಡ ಗ್ರಾಮ್ ತುಂಬಾ ಅಂದರೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆ ಥರ ಡಿಸೈನ್ಸಲ್ಲಿರುವಂತಹ ಜುಮ್ಕ ಎಲ್ಲ ಬರೀ ನಿಮಗೆ 6-7 ಗ್ರಾಮಲ್ಲೇ ಬಂದುಬಿಟ್ಟಿರುತ್ತೆ. ಸೊ ಆ ಥರ ಇದನ್ನು ನಾನು ಬೇರೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ಡಿಸೈನು ಈ ಥರ ಇದೆ, ನೋಡ್ಬೋದು ನೀವು. ಇದು ನಿಮಗೆ 15 ಗ್ರಾಮಲ್ಲಿ ಬಂದಿದೆ. ಆಲ್ಮೋಸ್ಟು ನಿಮಗೆ 10 ಗ್ರಾಮಿಂದ ನಾನು ಟೋಟಲ್ಲು 23 ಅಪ್ ಟು 24 ಗ್ರಾಮ್ವರೆಗೂ ನಾನು ಈ ವಿಡಿಯೋದಲ್ಲಿ ಡಿಸೈನ್ಸ್ಗಳನ್ನು ತೋರಿಸಿದ್ದೀನಿ, ನೋಡ್ಬೋದು ನೀವು. ಹಾಗೆ ಇದು ಕೂಡ ಅಷ್ಟೇ ಹೆವಿಯಾಗಿದೆ ನಿಮಗೆ. ಇದು ನಿಮಗೆ ಬರೀ 15 ಗ್ರಾಮಲ್ಲೇ ಬರುತ್ತೆ, ಆದರೆ ಹೆವಿಯಾಗಿ ಕಾಣಿಸುತ್ತೆ, ಬಟ್ ಗ್ರಾಮ್ ಏನು ಜಾಸ್ತಿ ಇಲ್ಲ. ಹಾಗೆ ಇದು ಕೂಡ ಅಷ್ಟೇ 10 ಗ್ರಾಮ್ಸಲ್ಲಿರುತ್ತೆ. ಆಲ್ಮೋಸ್ಟು 10 to 12 grams ಒಳಗಡೆನೆ ಇವಾಗ ತುಂಬ ಹೆವಿಯಾಗಿರುವಂತಹ ಜುಮ್ಕಾಗಳು ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಇದು ಕೂಡ ಅಷ್ಟೇ ನಮಗೆ ಬೀಡ್ಸ್ ಬೇಡ, ಪರ್ಲ್ ಬೇಕು ಅಂದರೆ ಈ ಥರ ನೀವು ಅಂದರೆ ಅಲ್ಲಿ ರೆಡ್ ಸ್ಟೋನನ್ನು ಕೊಟ್ಟಿದ್ದಾರೆ, ಅದ್ರ ಜೊತೆ ನಿಮಗೆ ಪರ್ಲನ್ನು ಕೊಟ್ಟಿದ್ದಾರೆ. ಈ ಥರ ಕೂಡ ನೀವು ಮಾಡಿಸ್ಕೋಬೋದು. ನಮಗೆ ಬೀಡ್ಸ್ ಬೇಡ, ಪರ್ಲಲ್ಲೇ ಬೇಕು ಅಂದರೆ ಈ ಥರ ಕೂಡ ಮಾಡಿಸ್ಕೋಬೋದು ನೀವು. ಪರ್ಲು ಬೀಡ್ಸ್ ಯಾವುದು ಬೇಡ ನಮಗೆ ಅಂತ ಹೇಳಿದ್ರೆ ಈ ಥರ ನೀವು ಗೋಲ್ಡಲ್ಲೇ ಕೂಡ ನೀವು ಮಾಡಿಸ್ಕೋಬೋದು ಜುಮ್ಕನ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಟಾಪು ಮತ್ತು ಜುಮ್ಕ ಮೇಲೆ ಯಾವ ಥರ ಡಿಸೈನ್ ಬೇಕು ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಜುಮ್ಕ ಡಿಸೈನ್ ಆಗಿರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಂಥ ಜುಮ್ಕ ಯಾವುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಇನ್ನೂ ಹೆಚ್ಚಿನ ಡಿಸೈನ್ಸ್ಗಳನ್ನು ನಾನು ಹಾಕ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you so much.